ಪರಮಪೂಜ್ಯ ಬೋಧಿಸತ್ವ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಮಹಾನ್ ಮಾನವತಾವಾದಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ, ಮಹಾನ್ ವಾಗ್ಮಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಜೈ ಭೀಮ್, ಜೈ ಭೀಮ್,
ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಹಾಗಾಗಿ 134ನೇ ವರ್ಷದ ಸಂವಿಧಾನ ಶಿಲ್ಪಿ, ಮಹಾನ್ ಚೇತನ, ಅಸ್ಪೃಶ್ಯರ ಆಶಾ ಕಿರಣ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ, ಮಹಾಲಕ್ಷ್ಮಿ ಬಡಾವಣೆ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಾಜಿ ಸಚಿವರು, ಹಾಲಿ ಶಾಸಕರಾದಂತಹ ಗೋಪಾಲಣ್ಣ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಅರ್ಥಪೂರ್ಣವಾದಂತಹ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಶಾಸಕರ ಆವರಣದಲ್ಲಿ, ಶಾಸಕರ ಕಚೇರಿ ಆವರಣದಲ್ಲಿ ಆಯೋಜನೆ ಮಾಡಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಕೇಂದ್ರ ಸಚಿವರಾದಂತಹ ಕುಮಾರಿ ಶೋಭಕ್ಕನವರು, ಮಾಜಿ ಶಾಸಕರಾದ ಬಾಬಣ್ಣನವರು, ಜಿಲ್ಲಾಧ್ಯಕ್ಷರಾದಂಥ ಹರೀಶಣ್ಣನವರು, ಹಾಗೆ ಮಾಜಿ ಉಪಮಹಾಪೌರರು ಆದಂಥ ಹೇಮಕ್ಕನವರು, ಮಂಡಲಾಧ್ಯಕ್ಷರಾದ ರಾಘವೇಂದ್ರ ಶೆಟ್ಟಿರವರು, ಮೋರ್ಚಾದ ಅಧ್ಯಕ್ಷರಾದ ನಾರಾಯಣ ಸ್ವಾಮಿರವರು, ಹಾಗೆ ಎಲ್ಲ ಪ್ರಮುಖರು ಈ ಒಂದು ಅರ್ಥಪೂರ್ಣವಾದಂತಹ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎಲ್ಲ ವಿಚಾರಗಳನ್ನ, ಅಂಬೇಡ್ಕರ್ ವಿಚಾರಧಾರೆನ ಪ್ರತಿಯೊಬ್ಬರು ಕೂಡ ಅರ್ಥಪೂರ್ಣವಾಗಿ ಹೇಳ್ಕೊಟ್ರು. ಕ್ಷೇತ್ರದ ಎಲ್ಲ ಒಂದು ಪದಾಧಿಕಾರಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಅಂಬೇಡ್ಕರ್ ಅವರ ವಿಚಾರ ಏನಿತ್ತು, ಆದರ್ಶ ಏನಿತ್ತು, ಅವರ ಕನಸು ಏನಿತ್ತು, ಅದನ್ನು ಈ ದಿನ ನಾನು ವೈಯಕ್ತಿಕವಾಗಿ ಹೇಳೋದಂತ ಹೇಳಿದ್ರೆ, ಇವತ್ತು ಒಂದು ಅದಕ್ಕೊಂದು ಬುನಾದಿ ಆಗಬೇಕು. ಅಂಬೇಡ್ಕರ್ ಜಯಂತಿ ಹೇಳಿದ್ರೆ ಒಂದಿನ ಆಗಿ ಅಂಬೇಡ್ಕರ್ ಜಯಂತ್ಯೋತ್ಸವನ ಜಯ ಘೋಷಣೆಗಳ ಮೂಲಕ ಒಂದು ಆಚರಣೆ ಮಾಡಿದ್ರೆ ಸಾಲದು. ಅಂಬೇಡ್ಕರ್ ಅವರ ಆದರ್ಶಗಳನ್ನ, ವಿಚಾರಗಳನ್ನ ಪ್ರತಿಯೊಬ್ಬ ಈ ದೇಶದ ಕಟ್ಟಕಡೆಯ ಮನುಷ್ಯನು ಕೂಡ ತಲುಪಿಸುವಂತಹ ಕೆಲಸ ಆಗಬೇಕು. ಯಾಕಂದರೆ ಅದು ಅವರ ಆದರ್ಶ ಕೂಡ ಅದೇ, ಆಶಯ ಕೂಡ ಅದೇ ಆಗಿದೆ. ಅಂಬೇಡ್ಕರ್ ಅವರು ಹುಟ್ಟಿ 65 ವರ್ಷಗಳ ತನಕ ಈ ದೇಶದಲ್ಲಿ ಅವರದೇ ಆದಂತಹ ಒಂದು ದಿವ್ಯ ಆಲೋಚನೆ, ಭಾರತದ ಭವಿಷ್ಯವನ್ನು ಸೃಷ್ಟಿ ಮಾಡುವಂತಹ ಅನೇಕ ಯೋಜನೆಗಳನ್ನ ಹಾಕ್ಕೊಟ್ರು. ಅವರು ಸ್ವತಂತ್ರ ಭಾರತದ ಮೊದಲನ ಕಾನೂನು ಮಂತ್ರಿಯಾಗಿ ಅನೇಕ ಯೋಜನೆಗಳನ್ನ ತಂದರು. ವಿಶೇಷವಾಗಿ ಮಹಿಳೆಯರ ಪರವಾಗಿ, ಕಾರ್ಮಿಕರ ಪರವಾಗಿ, ಅಸ್ಪೃಶ್ಯರ ಪರವಾಗಿ, ತಳ ಸಮುದಾಯವನ್ನು ಮೇಲೆ ಬರುವಂತಹ ಒಂದು ಯೋಜನೆಗಳನ್ನ ಹಾಕ್ಕೊಟ್ರು. ಅವರ ಕನಸನ್ನ ಇವತ್ತು ಕೂಡ ನನಸು ಮಾಡಲಿಕ್ಕೆ ಆಗಲಿಲ್ಲ. ಕಾರಣ ಅನೇಕ ಒಂದು ಕೆಟ್ಟ ಒಂದು ಸಂಪ್ರದಾಯದ ರಾಜಕೀಯ ಆಗಿರ್ಬೋದು ಅಥವಾ ಹಿಂದೆ ಎಳೆಸಿಕೊಂಡಂತಹ ರಾಜಕೀಯ ವ್ಯವಸ್ಥೆ ಆಗಿರ್ಬೋದು, ಅವ್ರಿಗೂ ಗೌರವ ಕೊಡಲಿಲ್ಲ, ಅವರ ಆದರ್ಶಕ್ಕೂ ಕೂಡ ಗೌರವ ಕೊಡಲಿಲ್ಲ. ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಅವರ ಆಶಯದಂತೆ ಶಿಕ್ಷಣ ಕ್ಷೇತ್ರದಲ್ಲಿ ನಾವೆಲ್ಲರೂ ಕೂಡ ವಿದ್ಯಾವಂತರಾಗಿ ಅವರ ಆದರ್ಶಗಳನ್ನ ಪಾಲಿಸೋಣ ಅಂತ ಹೇಳಿ, ಅವರ ಆದರ್ಶಗಳನ್ನ ಎಲ್ಲರೂ ಕೂಡ ಮೈಗೂಡಿಸ್ಕೊಳ್ಳೋಣ ಅಂತ ಹೇಳಿ ಮತ್ತೊಮ್ಮೆ ನಮ್ಮ ಡಾಕ್ಟರ್ BR Ambedkar ಅವರ ಜಯಂತ್ಯೋತ್ಸವದ ಶುಭಾಶಯಗಳನ್ನ.